ಒಂದು ಮೊನ್ನೆ ಅಣ್ಣಿಗೇರಿಯಲ್ಲಿ ನಾವು ಹೋದದ ಕೆಲಸನ ಬೇರೆ, ಅದು ಏನು ದೊಡ್ಡದಾಗಿ ಬಳಸ್ತಾ ಇದ್ದಾರೆ. ನಾನು ಡಿ- ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರು ಮತ್ತು ಎಸ್ ಪಿ ನಮ್ಮ ಬರ್ಮನಿಯವ್ರು ಕೂತ್ಕೊಂಡು ಹೋದ್ವಿ. ನಮ್ಮ ಉದ್ದೇಶ ಏನಿತ್ತಂದ್ರೆ, ಏನು ಕಳುವಾದ ಮಾಲ್ ಇತ್ತು ಅದನ್ನು ರೈತರು ಕೊಡ್ಬೇಕು ನಮ್ಮ ಉದ್ದೇಶ. ಇದಕ್ಕೆ ನಾ ಏನು ಮಾಡಿಬಿಟ್ಟೆ, ಅವತ್ತ ಪ್ರತಿಭಟನೆ ಕೂತಿದ್ರು, ಹೋಗಿ ರೈತರಿಗೆ ಭೇಟಿ ಆದ್ವಿ. ನಾನು ನಮ್ಮ ಹುಡುಗ ಬೇದೇನಿ ಏನಂತ, ಏನಪ್ಪ ಟೈಮಿಂಗ್ ಇರ್ತೈತಿ ಇಲ್ಲಿ, ಸುಮ್ಮನಾಗಿ ಇದು ಮಾಡ್ತೀರಿ ಅಂತ ತಿಳ್ಕೊಂಡು ಹೇಳಿ, ಅದನ್ನ ಬೇರೆ ಅರ್ಥ ಕೊಟ್ಟು ರೈತರನ್ನ ನಾ ಬೇದನೆ ಅಂತ ತಿಳ್ಕೊಂಡು ಹೇಳಿ, ಅದು ಬೇರೆ ಬೇರೆ ಮೀಡಿಯಾದಾಗ ಸ್ಟಾರ್ಟ್ ಆಗ್ಬಿಡೋದು. ನನ್ನ ವಿರೋಧವಾಗಿ ಒಂದು ಎರಡು ಚಾನಲ್, ಒಂದು ಸಣ್ಣ ಪುಟ್ಟ ಇವು ನನಗೆ ವಿರೋಧ ಬರ್ತಾವ್ರ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ. ನನ್ನ ಗೌರವ ಚುಕ್ಕೆ ತಾವು ಇದನ್ನ ಚುಕ್ಕೆ ತಪ್ಪು ಚುಕ್ಕೆ ತರಲಿಕ್ಕೆ ಒಂದು ಪ್ರಯತ್ನ ನಡೆದಿದೆ. ನಾನು ರಾಜಕೀಯ ಬಂದಾಗ ರಾಜಕೀಯ ಮಾಡ್ತೀನಿ, ಆದ್ರೆ ರೈತರ ವಿಷಯ ಬಂದಾಗ ಎಲ್ಲಿ ಕೂಡ ನಾನು ತಪ್ಪನ್ನು ಮಾಡಂಗಿಲ್ಲ. ಯಾಕೆ ರೈತರ ಪರವಾಗಿ ಹೋರಾಟ ಮಾಡ್ಕೊಂಡ್ ಬಂದೀನಿ, ಇಪ್ಪತ್ತೈದು ವರ್ಷ ರೈತರ ಪರವಾಗಿ ಕಳ್ದೀನಿ. ಆದ್ರೆ ತಪ್ಪು ಕಲ್ಪನೆ ಆಗ್ಬಾರ್ದು ಅಂತ ತಿಳ್ಕೊಂಡು ಹೇಳಿ ಯಾರಾದ್ರೂ ರೈತರ ಮನ್ಸಿಗೆ ನೋವಾಗಿದ್ರೆ ಅದಕ್ಕೆ ಆ, ನಾನು ವಿಷಾದ ವ್ಯಕ್ತಪಡಿಸಿ ಕ್ಷಮೆ ಕೋರ್ತೇನೆ. ಇಲ್ಲ ಅದು ಏನಾಗ್ಬಿಡತ್ತಿ, ಏನಾಗೈತಿ ಏನಾಗೈತಿ ಅಣ್ಣಿಗೇರಾಗಂತ ಸ್ಟಾರ್ಟ್ ಆಗ್ಬಿಡೋದು. ಏನೂ ಆಗಿಲ್ಲ ಅಲ್ಲಿ. ಒಬ್ಬ ಮನುಷ್ಯ ನಾನು ವಿರುದ್ಧ ಮಾತಾಡಿದ, ಅದಕ್ಕೆ ಸೂಕ್ಷ್ಮವಾಗಿ ಉತ್ತರ ಹೇಳೀನಿ. ಅವನು ನನ್ಗೆ ಬೇಕಾದ ನನ್ನ ಸಹೋದರ ಇದ್ದಂಗೆ. ನಾ ಯಾರ ಬಗ್ಗೆ ನಮ್ಮ ಮಾತಾ ಹಿಂಗೆ ಉತ್ತರ ಕರ್ನಾಟಕ ಭಾಷೆ ಸ್ವಲ್ಪ ಏನಾದ್ರು ತಪ್ಪು ತಿಳುವಳಿಕೆ ಆಗಿದ್ರೆ ಅದು ಕ್ಷಮ ಮಾಡೋದು ವಿನಂತಿ ಮಾಡ್ತೀನಿ.
ಹೋಗೋದ್ನೇ.